ಒಂದು ಸಹಕಾರ ಸೌಹಾರ್ದಕ್ಕೆ ಹೆಸರುವಾಗಿರ್ತಕ್ಕಂಥ ಒಂದು ಗ್ರಾಮ. ನಾನು ಇದೇ ಪ್ರಾಥಮಿಕ ಶಾಲೆಯಲ್ಲಿ ಓದಿ ಇವತ್ತಿನ ದಿವಸ ನಾನು ಕೆ ಎ ಎಸ್ ಅಧಿಕಾರಿಯಾಗಿ ನಿವೃತ್ತಿಯಾಗಿ ಆಗಲೇ ಹದಿನಾಲ್ಕು ವರ್ಷ ಆಯಿತು. ಸೊ ನಾನು ಆರು ತಾಲೂಕಲ್ಲಿ ತಹಸೀಲ್ದಾರ ಕೆಲಸ ನಿರ್ವಹಿಸಿದ್ದೇನೆ. ಎರಡು ಸಬ್ ಡಿವಿಷನಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದೇನೆ. ವಿಶೇಷ ಜಿಲ್ಲಾಧಿಕಾರಿಯಾಗಿ ನಿವೃತ್ತಿಯಾಗಿದ್ದೇನೆ. ಮತ್ತು ಎಲ್ಲ ತಾಲೂಕುಗಳಲ್ಲೂ ನಾನಿದ್ದಾಗ ಸಹಕಾರ ಸಂಘಗಳಿಗೆ ನಿವೇಶನಗಳನ್ನು ಕೊಡೋದ್ರ ಬಗ್ಗೆ ಹೆಚ್ಚಿನ ಒತ್ತನ್ನು ವಹಿಸಿದ್ದೆ. ಮತ್ತು ಅಲ್ಲಿರ್ತಕ್ಕಂಥ ಹಾಲು ಉತ್ಪಾದಕರ ಸದಸ್ಯರುಗಳ ಹಣವನ್ನು ಸಹ ಸಣ್ಣ ಉಳಿತಾಯದಲ್ಲಿ ತೊಡಗಿಸ್ಕೊಡ್ತಾ ಇದ್ದೆ ನಾನು. ಸೊ ಈ ರೀತಿ ನನಗೂ ಆ ತಾಲೂಕುಗಳಲ್ಲಿದ್ದಾಗ ಎಲ್ಲ ಇಲಾಖೆಗಳ ಸಂಪರ್ಕ ಇತ್ತು ಅವತ್ತು. ಇವತ್ತಿನ ದಿವಸ ಅಷ್ಟೊಂದು ಸಮರ್ಪಕವಾಗಿಲ್ಲ. ಎಲ್ಲ ಇಲಾಖೆಗಳು ಅಂದರೆ ಅದು ಕಂದಾಯ ಇಲಾಖೆಯಲ್ಲಿ ಇದ್ರೂ ಹಾರ್ಟಿಕಲ್ಚರ್ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಪಿ ಡಬ್ಲ್ಯೂ ಇರ್ಬೋದು, ಪ್ರತಿಯೊಂದು ಇಲಾಖೆ ಅಧಿಕಾರಿಗಳ ಸಹಕಾರ ಮತ್ತು ಸೌಹಾರ್ದದ ಅಲ್ಲಿನ ಎಲ್ಲ ಕೆಲಸಗಳು ಹಳ್ಳಿಗೆ, ಹೋಬಳಿ ಮಟ್ಟದಲ್ಲಿ, ಹಳ್ಳಿ ಮಟ್ಟದಲ್ಲಿ ಹೋಗಿ ನಾವು ಕೆಲಸವನ್ನು ನಿರ್ವಹಿಸಿದ್ದೇವೆ. ಸೊ ಇಲ್ಲಿ ಮಾತಾಡ್ಲಿಕ್ಕೆ ಹೊರಟ್ರೆ ಬಹಳಷ್ಟಿದೆ. ಇವತ್ತು ಈಗಾಗಲೇ ವೇಳೆ ಸಮಯ ಜಾಸ್ತಿ ಆಗಿದೆ. ಈ ಒಂದು ಸಹಕಾರ ಸಂಘ ಏನು ಇಲ್ಲಿ ಮಾಡಿದ್ದಾರೆ, ನಮ್ಮ ಗ್ರಾಮಸ್ಥರು, ಸದಸ್ಯರುಗಳು ಎಲ್ಲರ ಒಂದು ಸಹಕಾರದಿಂದ ಬಹಳ ಉತ್ತಮವಾಗಿ ಬೆಳೆದಿದೆ. ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಏನು ನಾಗರಾಜ್ ಅಧ್ಯಕ್ಷರು ಇಪ್ಪತ್ತೆಂಟು ವರ್ಷಗಳಿಂದ ಸತತವಾಗಿ ಒಂದು ಕಡೆ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಅಷ್ಟು ಸುಲಭವಾದ ಮಾತಲ್ಲ. ಎಲ್ಲರ ಒಂದು ಸಹಕಾರ ಪಡೆದು ಈ ಒಂದು ಮಟ್ಟದಲ್ಲಿ ಇವತ್ತು ಬೆಳವಣಿಗೆ ಮಾಡಿದ್ದಾರೆ. ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮೃದ್ಧಿ ಆಗಲಿ, ಈ ಗ್ರಾಮಕ್ಕೆ ಒಂದು ಉತ್ತಮ ಹೆಸರು ಬರಲಿ ಮತ್ತು ಗ್ರಾಮದ ಎಲ್ಲರೂ ಮುಖಂಡರು ಇನ್ನು ಮುಂದೆ ಆಗ್ತಕ್ಕಂಥ ಎಲ್ಲ ಕೆಲಸಗಳಿಗೂ ಸರ್ವತೋಮುಖವಾದಂಥ ಸಹಕಾರ ನೀಡಿ ಯಶಸ್ವಿಯಾಗಲಿ. ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ನಾನು ಮಾ ವಂದನೆ ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.